ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಕೋಲ್ಡು ಮತ್ತು ಕೆಮ್ಮಾಗಿದೆ, ಆದ್ದರಿಂದ ಕಂಟಿನ್ಯೂ ಬ್ಲಾಗ್ ಹಾಕ್ತಾ ಹಾಕೋಕ್ಕಾಗಿಲ್ಲ. ಪ್ಲೀಸ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಹೋಗುತ್ತೆ. ಬೆಳಿಗ್ಗೆಯಿಂದ ನಾನು ಏನು ಕೆಲಸ ಮಾಡಿಕೊಂಡೆ, ಏನು ಟಿಫನ್ ಮಾಡಿದೆ ಎಲ್ಲನೂ ಈ ವ್ಲಾಗಲ್ಲೇ ಶೇರ್ ಮಾಡ್ತಾ ಹೋಗ್ತೀನಿ. ನಿಶಾಂತ್ ಹೋಗಿದ್ದಾನೆ, ರಾಯನೊಬ್ಬನು ಇದ್ದಾನೆ, ಅವನು ಇವಾಗ ಅಂಗನವಾಡಿಗೆ ಕಳಿಸ್ಬೇಕು. ಮತ್ತೆ ಸಿಗ್ತೀನಿ, ಬಾಯ್.
ನನ್ನ ವಾಯ್ಸಲ್ಲಿ ಒಂದು ಸ್ವಲ್ಪ ಚೇಂಜಸ್ ಕಾಣ್ತಾ ಇರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇವಾಗ ಐದೂವರೆಗೆ ಎದ್ದುಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಎದ್ದೇಳೋಣ ಅಂದ್ಕೊಂಡಿರೋದು, ಒಂದೂವರೆ ಗಂಟೆ ಸುಮ್ಮನೆ ಮಲ್ಕೊಂಡು ಬಿಟ್ಟಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿಲ್ದಾಗ ಫುಲ್ಲು ಈ ಕೋಲ್ಡ್ ಆಗಿಬಿಟ್ಟು ತಲೆ ಎಲ್ಲ ಫುಲ್ಲು ಭಾರ, ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಇಲ್ಲ. ಆದ್ದರಿಂದ ಸುಮ್ಮನೆ ಮಲ್ಕೊಬಿಟ್ಟೆ. ಇವಾಗ ಎದ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ.
ಯಾಕೆ ಯಾಕೆ ಇವತ್ತು ಬೇಗ ಎದ್ದಿದ್ದೀನಿ ಅಂದರೆ, ನಾನು ಮಾಮೂಲಿ ಟೈಮಿಗೆ ಎದ್ದೇಳೋದು ಇದೇ ಟೈಮು. ಅಂದರೆ ಇವತ್ತು ಊರಲ್ಲಿ ಹಬ್ಬ, ನಮ್ಮ ತವ್ರ ಮನೇಲಿ ಹಬ್ಬ. ನಾನು ಹೋಗಬೇಕಾಗಿತ್ತು, ನನಗೆ ಫುಲ್ಲು ಹುಷಾರಿಲ್ಲದೆ ಇರೋದ್ರಿಂದ ನಾನು ಹೋಗ್ತಾ ಇಲ್ಲ. ಅಂದರೆ ಇಲ್ಲಿಂದ ಹೋಗಿ ಮತ್ತು ಅಲ್ಲಿ ಹುಷಾರಿಲ್ಲದೆ ಮಲ್ಕೊಂಡು ಬರೋದು ಬೇಡ ಅಂತಂದು ಹೇಳ್ಬಿಟ್ಟು. ಇವಾಗಲೂ ಅಷ್ಟೇ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಕೋಲ್ಡ್ ಆಗಿದೆ, ಕೆಮ್ಮು ಇದೆ. ನನಗೂ ರಾಯನ್ಗೂ ನಿಶಾಂತು ಮೂವರಿಗೂ ಅಷ್ಟೇ. ನಮ್ಮ ಮನೆಯವ್ರಿಗೇನಿಲ್ಲ ಸದ್ಯಕ್ಕೆ, ಅವ್ರು ಚೆನ್ನಾಗಿದ್ದಾರೆ. ಸ್ಟೀಮ್ ತಗೊಂಡ್ರೂ ಆವಾಗ ಒಂದು ಹಾಫ್ ಆನ್ ಅವರ್ ಕಡಿಮೆ ಅನಿಸುತ್ತೆ, ಮತ್ತು ಅದೇ ಫುಲ್ಲು ಜಾಸ್ತಿ ಅನಿಸ್ಬಿಡುತ್ತೆ. ಇವತ್ತು ನನ್ನ ತವ್ರ ಮನೇಲಿ ಹಬ್ಬ ಆಗಿರೋದ್ರಿಂದ ನಾನು ಎದ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಇವತ್ತು ನಮ್ಮ ತವ್ರ ಮನೆ ಹಬ್ಬ ಅಂತಂದೇನಲ್ಲ, ಮಂಗಳವಾರ ಆಗಿರೋದ್ರಿಂದ ನಾನು ಡೈಲಿ ಇದೇ ಥರ ಮಾಡ್ಕೊತೀನಿ, ಇಲ್ಲ ಅಂತಲ್ಲ. ನಿನ್ನೆ ಮಾಡಿದ್ದಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಮಾಡಿದ್ದು ಅಷ್ಟೊಂದು ಇಷ್ಟ ಆಗಲ್ಲ, ನನಗಿಷ್ಟ ಬಂದಾಗ ನಾನು ಮಾಡ್ಕೊತೀನಿ. ಅವ್ರು ಮಾಡಿದಾಗ ನೀನು ಮಾಡಬೇಡ ಅಂತಂದು ಹೇಳೋಕ್ಕಾಗಲ್ಲಲ್ವ, ಅವರು ಮಾಡಿದಾಗ ಸುಮ್ಮನಾಗ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಡೇ ನಾನು ನನಗೆ ಹೇಗೆ ಬೇಕೋ ಹಾಗೆ ನಾನು ಪೂಜೆ ಮಾಡ್ಕೊತೀನಿ. ಇವಾಗ ಅವರು ಐದು ಅಂದರೆ ನಾಲ್ಕು ಮುಕ್ಕಾಲಿಗೆ ಅವ್ರ ಶಿಫ್ಟ್ ಇರೋದು, ಕ್ಯಾಬ್ ಇರೋದೇ ಆವಾಗ ನಾಲ್ಕು ಮುಕ್ಕಾಲಿಗೆ. ಅದಕ್ಕೆ ಅವರು ಎದ್ದುಬಿಟ್ಟು ಹೋದರು. ಅವರು ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನಾನು ಎದ್ದಿದ್ದೀನಿ. ಎದ್ಬಿಟ್ಟು ಇವಾಗ ಒಳಗೆಲ್ಲ ಒರೆಸ್ಬಿಟ್ಟು ಗುಡಿಸಿ, ಹೊರಗೂ ಒರೆಸಿ ಗುಡಿಸಿ ಇವಾಗ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಬೇಗ ಬೇಗ ರಂಗೋಲಿ ಹಾಕ್ಕೊಂಡು ಬೇಗ ಬೇಗ ಪೂಜೆ ಮಾಡೋಣ ಅಂತ. ಎಷ್ಟು ಬೇಗ ಎದ್ದು ಪೂಜೆ ಮಾಡಿಕೊಂಡ್ರು ಅಷ್ಟೇ, ಕರೆಕ್ಟಾಗಿ ನಾಲ್ಕು ಗಂಟೆ ಆರು ಆರೂವರೆ ಆಗೋಗ್ಬಿಡ್ತು. ನೋಡಿ ಕೆಳಗೆ ಇದು ಲೋಟಸ್ ಬರುತ್ತಲ್ಲ ಕಮಲದ್ದು, ಆ ಥರ ಡಿಸೈನ್ ಹಾಕ್ಕೊತಾ ಇದ್ದೀನಿ ಕೆಳಗೆ.
ಫುಲ್ಲು ಟೈಮ್ ಆಗಿದೆ. ಇನ್ನೊಂದು ಹೊರ ಹೊರಗಡೆ ಫುಲ್ಲು ಗಾಳಿ ಇದೆ, ಒಂಥರ ಚಳಿ ಚಳಿ ಆಗ್ತಾಯಿತ್ತು, ಕೋಲ್ಡ್ ಬೇರೆ ಆಗಿತ್ತಲ್ಲ, ಅದಕ್ಕೆ ಬೇಗ ಬೇಗ ಹಾಕ್ಕೊಂಡು ಬೇಗ ಬೇಗ ಹೋಗೋಣ ಅಂತಂದು ಬೇಗ ಬೇಗ ಕವರ್ ಮಾಡಿದೆ. ನೋಡಿ, ಈ ತುಳಸಿ ಹತ್ರನೂ ಕುಂಕುಮ ಎಲ್ಲ ಇಟ್ಬಿಟ್ಟು ಈ ಥರ ಇದು ಮಾಡಿದೆ. ಈ ತುಳಸಿನ ಚಿಗುರೋಕ್ಕೆ ಬಿಡ್ತಾಯಿಲ್ಲ ಕೋತಿಗಳು, ಮಣ್ಣೆಲ್ಲ ತಿಂದಾಕ್ತವೆ, ಎಲೆ ಎಲ್ಲ ಎಲ್ಲ ತಿಂದಾಕ್ಬಿಡ್ತವೆ. ಏನು ಮಾಡೋದಂತಲೂ ಗೊತ್ತಾಗ್ತಿಲ್ಲ. ಇವಾಗ ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಸಾಮಾನೆಲ್ಲ ನಿನ್ನೆನೇ ತೊಳೆದಿಟ್ಕೊಂಡಿದ್ನಲ್ಲ, ಮೊನ್ನೆ ತೊಳೆದಿದ್ದೆ. ನಿನ್ನೆ ನಮ್ಮ ಮನೆಯವ್ರು ಪೂಜೆ ಮಾಡಿದರು, ಅವ್ರು ಮಾಡಿದ್ದು ನನಗಿಷ್ಟ ಆಗಲ್ಲಲ್ವ, ಇವತ್ತು ನನಗೆ ಹೇಗೆ ಬೇಕೋ ಹಾಗೆಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂತ. ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಒಂದು ಕಾಯಿ ಹೊಡೆದ್ಬಿಟ್ಟು ಹಾಗೆ ನೈವೇದ್ಯಕ್ಕೆ ಹಣ್ಣು ಮತ್ತು ಸ್ವೀಟ್ ಇಡೋಣ ಅಂತ.
ನನ್ನ ವಾಯ್ಸ್ ಕೇಳಿ ನಿಮಗೆ ಒಂಥರ ಅನಿಸ್ತಿರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವಾಯ್ಸ್ ಇರೋದೇ ಈ ಥರ ಆಗಿಬಿಟ್ಟಿದೆ. ಫುಲ್ಲು ಕೋಲ್ಡ್ ಆಗಿದೆಯಲ್ಲ, ಕೆಮ್ಮು ಕೋಲ್ಡ್ ಇರೋದ್ರಿಂದ ಆ ಥರ ಕೇಳಿಸ್ತಾ ಇರ್ಬೋದು ನಿಮಗೆ. ಇವಾಗ ಎಲ್ಲ ಆಯಿತು, ಅಲ್ಲಿ ಇರೋ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಹೂವು ಇಡ್ತಾಯಿದ್ದೀನಿ. ಹೂವು ಇಟ್ಬಿಟ್ಟು ಹೂವು ತೆಗೆದು ಮತ್ತು ಹೂವು ಜೋಡಿಸ್ತಾ ಇದ್ದೀನಿ, ಹಳೆ ಹೂವು ತೆಗೆದುಬಿಟ್ಟು. ಇಷ್ಟ ಆಗಿತ್ತು ಇವತ್ತು. ಅಂದರೆ ಪ್ರತಿ ಸರಿನೂ ನಾನು ಇದೇ ಥರ ಮಾಡ್ಕೊತೀನಿ ಅಂತಲ್ಲ, ಮನೇಲಿ ಏನಿರುತ್ತೋ ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಏನೂ ಇಲ್ಲ ಅಂದರೆ ಏನಾದರೂ ಸ್ವೀಟ್ ಮಾಡಿಬಿಟ್ಟು ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ದಿನ ಒಂದೊಂದು ಸರಿ ಆಗಲ್ಲ, ಆವಾಗ ಹಣ್ಣಿದ್ದರೆ ಹಣ್ಣು ಇಟ್ಬಿಡ್ತೀನಿ. ಹಣ್ಣೇನು ಇಲ್ಲ ಅಂದರೆ ಪೊಂಗಲ್, ಸ್ವೀಟ್ ಪೊಂಗಲ್ಲು ಇಲ್ಲ ಏನಾದರೂ ಮಾಡ್ಕೊತೀನಿ. ಇವಾಗ ಇವನು ಮಂಚದ ಮೇಲಿಂದ ಬಿದ್ದುಬಿಟ್ಟು ಬಂದು ಇವಾಗ ಕುತ್ಕೊಂಡಿದ್ದಾನೆ, ಪೂಜೆ ನಾನು ಮಾಡ್ತೀನಿ ಅಂತ. ಸರಿ ದೇವರ ಮೇಲೆ ಮಲ್ಕ್ ಕೂತ್ಕೋ, ಆಮೇಲೆ ಮಾಡುವಂತೆ ನಾನು ಎಲ್ಲ ಜೋಡಿಸ್ಕೊಡ್ತೀನಿ ಅಂತಂದು ಹೇಳೋಷ್ಟ್ರಲ್ಲಿ ಅವನು ನಿದ್ದೆ ಹೋಗಿದ್ದಾನೆ. ಹೇಳಿದೆ ಸರಿ ಅಂದನು, ನೋಡ್ತಾ ನೋಡ್ತಾ ಹಂಗೆ ನಿದ್ದೆ ಹೊಡೆದು ಬಿಟ್ಟಿದ್ದಾನೆ. ಇವಾಗ ನಾನು ದೀಪಕ್ಕೆಲ್ಲ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಕೊಂಡು ಕಾಯಿ ಒಡೆಯೋಣ ಅಂತ ಕಾಯಿ ಕಾಯಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಇಟ್ಕೊಂಡು ಹಾಗೆ ನಾವು ಮುತ್ತೈದೆಯರು ಹೇಳ್ತೀವಲ್ಲ, ಅರಿಶಿನ ಕುಂಕುಮ ನಾವು ಇಟ್ಕೊಂಡು ಮಾಂಗಲ್ಯಕ್ಕೂ ಇಟ್ಕೊಂಡು ಇವಾಗ ಕಾಯಿ ಹೊಡ್ಕೊಬಂದು ಪೂಜೆ ಸ್ಟಾರ್ಟ್ ಮಾಡಿದೆ. ನಾನು ಪೂಜೆ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಕರೆಕ್ಟು ಆರು ಗಂಟೆ ಆರು ಗಂಟೆ ಆರು ಗಂಟೆಗೆ ಇನ್ನು ಎರಡು ನಿಮಿಷ ಇತ್ತು. ಐದು ಐವತ್ತೈದೇನೋ ಆಗಿತ್ತು ಆಲ್ರೆಡಿ. ಬೇಗ ಬೇಗ ಪೂಜೆ ಮಾಡ್ಕೊತ ಐವತ್ತೆರಡು ಎಷ್ಟೋ ಆಗಿತ್ತು. ಒಟ್ಟು ಪೂಜೆ ಮುಗಿಸಿ ನಾನು ಟೈಮ್ ನೋಡೋಷ್ಟರಲ್ಲಿ ಆರು ಐದು ಆಗಿಬಿಟ್ಟಿತ್ತು. ಸರಿ ಅಂತಂದೇಳಿ ಇವಾಗ ಕರ್ಪೂರ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ, ಅದು ತೋರಿಸ್ತೀನಿ ನಿಮಗೆ.
ಇದಾಗಿತ್ತು ಇವತ್ತಿನ ಪೂಜೆ. ಇವತ್ತಿನ ಅಲಂಕಾರ ನೋಡ್ತಾ ಇರ್ಬೋದು, ಈ ಥರ ಇದೆ. ಫುಲ್ಲು ನೀಟಾಗಿ ತೋರ್ಸೋಕ್ಕಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಬಟಾಣಿ ಸ್ವಲ್ಪ ಸೋಯಾ ಪಲಾವ್ ಮಾಡೋಣ ಅಂತ ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಪೂರ್ಣ ಇದೆ. ನಿಶಾಂತನಿಗೆ ಹೆಂಗೆ ಅಂದರೆ ಅವ್ನಿಗೆ ಏನು ಬೇಕೋ ಅದನ್ನ ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡ್ಕೊತಾನೆ, ಟಿಫನ್ ಬಾಕ್ಸು ಖಾಲಿ ಆಗುತ್ತೆ, ಇಲ್ಲಾಂದರೆ ಹಂಗೆ ಇರುತ್ತೆ. ಅದರಿಂದ ಅವ್ನು ಕೇಳಿದ್ದಕ್ಕೆ ಇವಾಗ ಸೋಯಾ ಪಲಾವ್ ಮಾಡ್ತಾಯಿದ್ದೀನಿ. ಹಂಗೆ ಅವನು ಒಬ್ಬಟ್ಟು ಕೇಳಿದ್ದಾನೆ, ಪೂರ್ಣ ಇತ್ತು ನೋಡಿದ್ದಾನೆ ಎಲ್ಲೋ, ಆದ್ದರಿಂದ ಒಬ್ಬಟ್ಟು ಬೇಕು ಅಂತಂದು. ಆವಾಗಲೇ ಇಸ್ಕಿ ಆವಾಗಲೇ ಮಾಡೋದಾದರೆ ನೀಟಾಗಿ ಬರಲ್ಲ ಒಬ್ಬಟ್ಟು, ಕ್ಲಿಯರಾಗಿ ಚೆನ್ನಾಗಿ ಬರಬೇಕು ಒಬ್ಬಟ್ಟು. ನಾವೆಷ್ಟು ಎಳೆದು ಲಟ್ಸ್ಕೊಂಡ್ರು ಪರವಾಗಿಲ್ಲ, ತಟ್ಕೊಂಡ್ರು ನೀಟಾಗಿ ಬರಬೇಕು ಅಂದರೆ ಒಂದು ಹಾಫ್ ಆನ್ ಅವರ್ ಆಗಲಿ ಬಿಡಬೇಕು. ಅವನು ನಾನು ಈಗ ಇದು ಮಾಡೋಷ್ಟರಲ್ಲಿ ಕೇಳಿದ್ದು ನನಗೆ ಬೇಕು, ಇದು ವಿಷಲ್ ಬಂತಲ್ಲ, ವಿಷಲ್ ಬಂದಿದ್ದು ಎಚ್ಚರ ಆಗಿ ಬಂದುಬಿಟ್ಟು ನನಗೆ ಒಬ್ಬಟ್ಟು ಬೇಕು ಅನ್ನೋ. ಆವಾಗ ತಾನೇ ಇಸ್ಕಿ ಮಾಡೋರು ಮಾಡಿರೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ಬಂದಿಲ್ಲ ಅಷ್ಟೇ, ಮುಕ್ಕಾಲು ಪರ್ಸೆಂಟ್ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ಅದು ಆ ವ್ಲಾಗು ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ನೋಡಿ ಸೋಯಾ ಪಲಾವ್ಗೆಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ, ಅಂದರೆ ಸ್ಪೈಸಸ್ ಎಲ್ಲ ಎಣ್ಣೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಏನು ನಾವು ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು ಮತ್ತು ಏನು ಪೇಸ್ಟ್ ಮಾಡ್ಕೊಂಡಿದ್ವೋ ಅದನ್ನ ಹಾಕ್ಕೊಂಡು ಹಸಿ ವಾಸನೆ ಹೋದ್ಮೇಲೆ ಇದು ಅಕ್ಕಿ ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಉಪ್ಪು ಖಾರ ಎಲ್ಲ ಹಾಕ್ಕೊಂಡು. ಮತ್ತು ಅದನ್ನ ಕಮೆಂಟ್ ಮಾಡಬೇಡಿ. ಇವಾಗ ಒಬ್ಬಟ್ಟು ತಟ್ಕೊತಾ ಇದ್ದೀನಿ. ಇದು ಇನ್ನೂ ಅಗಲ ಬರುತ್ತೆ, ಇಷ್ಟಂತಲ್ಲ, ಇನ್ನೂ ಅಗಲ ಬರುತ್ತೆ. ಅಂದರೆ ಅವನಿಗೆ ಆವಾಗಲೇ ಬೇಕಾಗಿರೋದ್ರಿಂದ ಆವಾಗಲೇ ಇಸ್ಕಿದ್ದೀನಲ್ವ, ಹಿಟ್ಟು ನೆಂದಷ್ಟು ಚೆನ್ನಾಗಿ ಒಬ್ಬಟ್ಟು ಅಗಲ ಬರುತ್ತೆ. ಇದು ಅವಾಗ ತಾನೇ ಇಸ್ಕಿರೋದ್ರಿಂದ ಒಂದು ಕಾಲು ಗಂಟೆ ರೆಸ್ಟಿಗೆ ಬಿಟ್ಟಿದ್ದೇನೆ. ಅದರ ಕಾಲು ಗಂಟೆನೂ ಇಲ್ಲ ಒಂದು ಹತ್ತು ನಿಮಿಷ ಅಷ್ಟೇ. ಅಕ್ಕಿ ಹಾಕಿ ಒಂದು ವಿಷಲ್ ಕೂಗೋವರೆಗೂ ಅಷ್ಟೇ ರೆಸ್ಟಿಗೆ ಬಿಟ್ಟಿರೋದು. ಆದ್ದರಿಂದ ಹೀಗಿದೆ. ನೀವು ಮಾಡಿಕೊಂಡ್ರೆ ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ಇದೊಂದು ಸ್ವಲ್ಪ ಜಾಸ್ತಿ ಅಗಲ ತಟ್ಕೊಂಡಿದ್ದೀನಿ, ಕಿತ್ಕೊಂಡು ಹೋಗ್ಬಿಡುತ್ತೆ. ಕರೆಕ್ಟಾಗಿ ನಾವು ಏನು ಅಗಲ ತಟ್ಕೊಳಕ್ಕೆ ಹೋದರೆ ನೆನ್ ಚೆನ್ನಾಗೆ ಕನಕ ನೆಂದಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಹಿಟ್ಟು ಚೆನ್ನಾಗಿ ನೆಂದಿಲ್ಲ ಅಂದರೆ ನಿಜವಾಗ್ಲೂ ಅಗಲನೇ ಬರೋಲ್ಲ. ಅಗಲ ಮಾಡೋಕ್ಕೋದ್ರೆ ನೆಂದ್ಕೊಬಿಡುತ್ತೆ. ಇದು ನೋಡಿ ಪೂರಿ ಉಬ್ದಂಗೆ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬಂದುಬಿಡ್ತು ಉಬ್ಕೊಂಡು. ಈ ಥರ ಇರುತ್ತೆ. ಅಂದರೆ ನಾನು ಕೋಲಾರಕ್ಕೆ ಬಂದಾಗಲೇ ಕಲ್ತಿರೋದು ಈ ಒಬ್ಬಟ್ಟು ಮಾಡೋದನ್ನ. ಫಸ್ಟಿಗಲೇ ನಾನು ಕಲ್ತೂ ಇಲ್ಲ ಒಬ್ಬಟ್ಟು ಹೆಂಗೆ ಮಾಡ್ತಾರಂತ ನನಗೆ ಗೊತ್ತೂ ಇರಲಿಲ್ಲ. ಒಬ್ಬಟ್ಟು ಅಂದರೆ ಹೋಳಿಗೆನೇ ಅಂದ್ಕೊಂಡು ಸುಮ್ಮನಾದೆ. ಇಲ್ಲಿಗೆ ಬಂದಾಗ ನಿಶಾಂತನಿಗೆ ಒಬ್ಬಟ್ಟು ಜಾಸ್ತಿ ಇಷ್ಟ ಆಯಿತು. ಹೋದ ಮನೆ ಹತ್ರ, ಹಳೆ ಮನೆ ಹತ್ರ ಅಕ್ಕರೊಬ್ಬರು ಚೆನ್ನಾಗಿ ಮಾಡ್ತಿದ್ರು ಒಬ್ಬಟ್ಟನ್ನ. ಅವ್ರ ಮನೇಲಿ ತಿಂದುಬಿಟ್ಟು ನನಗೆ ಹೇಳೋಣ, ನನಗೂ ಮಾಡಿಕೊಡು ಅಂತ. ವಾಯ್ಸ್ ಅಷ್ಟೊಂದು ಕ್ಲಿಯರ್ ಅನ್ನಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ನೆಗಡಿ ಆಗಿದೆಯಲ್ಲ, ಅಷ್ಟು ಕ ಕರೆಕ್ಟಾಗಿ ವಾಯ್ಸ್ ಕೇಳಿಸ್ತಾ ಇಲ್ಲ ನಿಮಗೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಸೋಯಾ ಪಲಾವ್ ಈ ಥರ ಇತ್ತು. ಎರಡು ಕಾಂಬಿನೇಷನ್ ತುಪ್ಪ ಹಾಕ್ಕೊಂಡು ಇವಾಗ ತಿಂತಾ ಇದ್ದೀನಿ.
ಈ ವ್ಲಾಗು ಸ್ವಲ್ಪ ಮೊಗದಲ್ಲೂ ಸಮೇತ ಸ್ವಲ್ಪ ಲೈಟಾಗಿ ಬಿಸಿ ಬಿಸಿ ಅನ್ನಿಸ್ತಾ ಇದೆ.
ಮಕ್ಕಳು ಈ ಕಡೆ ತಿಂತಾ ಇದ್ದಾರೆ, ನಾನು ಬಿಸಿ ಬಿಸಿಯಾಗಿ ತಿಂದ್ಕೊಳ್ತೀನಿ, ಯಾಕಂದರೆ ನೆಗಡಿ ಆಗಿದೆಯಲ್ಲ, ತಂಗ್ಳು ತಿನ್ನೋಕೆ ಅಂತಂದೇಳು.
ಜ್ವರ ಬಂದಿದೆಯೇನೋ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಬಿಸಿ ಅನ್ನಿಸ್ತಾ ಇದೆ. ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಹೊಸ್ದಾಗಿ ನೋಡ್ತಾ ಇದ್ದರೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Bye, thank you for watching.